ಕೃಷಿ ಇದು ಗ್ರೂಪ್ ಇದೆ, ಅದರಲ್ಲಿ ನೀವು ಪರಿಚಯ ಆದ್ರಿ. ಅದು ಆಮೇಲೆ NPK ಅನ್ನೋ ಔಷಧಿ ಪರಿಚಯ ಮಾಡಿ ತರಿಸಿದ್ವಿ. ಹೋದ ಸಲ ಇಳುವರಿಗಿಂತ ಈ ಸಲ ಒಂಚೂರು ಹಿಂಗಾರ ಫಸ್ಟ್ನೇ ಹಿಂಗಾರ ಎಲ್ಲ ಚೆನ್ನಾಗಿದೆ. ಎರಡನೇದು ಫಸ್ಟ್ನೇದೆಲ್ಲ ಚೆನ್ನಾಗಿದೆ. ಆಮೇಲೆ ಹಳ್ಳು ಉದುರೋದು ಏನೇ ಇದ್ರೂ ಕಮ್ಮಿ ಆಗಿದೆ ಹೋದ ಸಲಕ್ಕಿಂತ. ಭಾರಿ ಚೆನ್ನಾಗಿದೆ.
ಹೋದ ಸಲ ನೀರು ಕಮ್ಮಿ ಇತ್ತು, ಅದರಿಂದ ಸ್ವಲ್ಪ ಹುಂಬಾಳೆ ಎಲ್ಲ ಹಾಳಾದಂಗಿತ್ತು. ಈ ಸಲ ನೀರು ಸ್ವಲ್ಪ ಚೆನ್ನಾಗಿದೆ. ಆಮೇಲೆ ಈ ಔಷಧಿನೂ NPK ಅನ್ನೋ ಔಷಧಿ ಹಾಕಾಮೇಲೆ ಭಾರಿ ಹಿಂಗಾರ ಎಲ್ಲ ಚೆನ್ನಾಗಿದೆ. ಹೋದ ಸಲ ಹಿಂಗಾರ ನೋಡಿದ್ರೆ ಏನು ಸಣ್ಣ ಹಿಂಗಿದೆ ಅಂತ ಅನ್ಸೋದು. ಈ ಸಲ ಹಿಂಗಾರ ಪರವಾಗಿಲ್ಲ, ಏನು 2-3 ಹಿಂಗಾರ ಹೆಂಗೆ ಹೊಡಿತಾವೋ ಅದೇ ಥರ ಬಲವಾಗಿ ಹೊಡೆದಿದ್ದಾವೆ. ಭಾರಿ ಚೆನ್ನಾಗಿದೆ.
ಮಣ್ಣು ಪರೀಕ್ಷೆ ಎಲ್ಲ ಮಾಡ್ತಾರೆ. ಮಣ್ಣು ಹೆಂಗಿದೆ, ಯಾವ ಥರ ಔಷಧಿ ಇದು ಗೌರ್ಮೆಂಟ್ ಗೊಬ್ಬರದಲ್ಲೇ ಭೂಮಿ ಇದಾಗುತ್ತೋ, ಇಲ್ಲ ದನ ಗೊಬ್ಬರದಲ್ಲಿ ಕುರಿ ಗೊಬ್ಬರದಲ್ಲಿ ಇದಾಗುತ್ತೋ, ಇಲ್ಲಾಂದರೆ ಈ ಥರ MPಗೆ ಅನ್ನೋ ಔಷಧಿ ಅದು ಯೂಸ್ ಆಗುತ್ತೋ ಅನ್ನೋದ್ರಲ್ಲಿ ಎಲ್ಲದು ಮಣ್ಣು ಟೆಸ್ಟ್ ಮಾಡಿ ಎಲ್ಲದು ಮಾಹಿತಿ ಭಾರಿ ಚೆನ್ನಾಗಿ ಕೊಡ್ತಾರೆ.
ಔಷಧಿಕ್ಕಿಂತ
ಏನು ಎಷ್ಟೊತ್ತಿಗೆ 12 ಗಂಟೆಗೆ ಫೋನ್ ಮಾಡಿದ್ರೆ, ರಾತ್ರಿ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಮಾಹಿತಿ ಕೊಡ್ತಾರೆ. ಔಷಧಿ ಎಲ್ಲಿದ್ದೀನಿ ಏನು ಎಲ್ಲದು ಅವರು ಬಂದು ಏನು ಇದು ಮಾಡ್ತಾರೋ ಅದಕ್ಕಿಂತ ಚೆನ್ನಾಗಿ ಮಾಹಿತಿ ಎಷ್ಟೊತ್ತಿಗೆ ಬೇಕಾದ್ರೂ ಕೊಡ್ತಾರೆ.
ಅದೇ ಹಳ್ಳೆಲ್ಲ ಫುಲ್ಲು ಯಾವ ಮರದಲ್ಲಿ ನೋಡಿದ್ರು ಎಲ್ಲ ಮರದಲ್ಲೂ ಹಳ್ಳು ಫುಲ್ಲು ಕಾಣೋದು. ಈ ಸಲ 100 ಮರಕ್ಕೆ ಒಂದು ಮರ ಕಾಣೋದು ಹೆಚ್ಚು, ಅದು ಕಾಣಲ್ಲ, ಎಲ್ಲ ಅಪರೂಪಕ್ಕೆ ಒಂದು ಮರ ಕಾಣ್ತಿದೆ. ಹಳ್ಳೆಲ್ಲ ಉದುರೋದು ಭಾರಿ ಕಮ್ಮಿ ಆಗಿದೆ.
10 ಎಕರೆ ಈಗ ನಂದೇ ಒಂದು 3 ಎಕರೆ ಇದೆ ತೋಟ, ಅದ್ರಲ್ಲಿ 1 ಎಕರೆ ಯೂಸ್ ಮಾಡಿದ್ದೀನಿ. 1 ಎಕರೆ ನಿಮ್ಮದು ಅದೇ ಥರ ಒಂದು 5 ಎಕರೆ 2 ಎಕರೆ 3 ಎಕರೆ ಇದ್ದಿದ್ರೆ ಒಂದು 500 ಗಿಡಕ್ಕೆ ಹಾಕಿ ಯೂಸ್ ಮಾಡಿರಿ. ನಿಮ್ಮ ಇಳುವರಿ ನಿಮ್ಮ ತೋಟ ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾರಿಗಿಂತ ಹೆಚ್ಚಾಗಿ ನಮ್ಮ ತೋಟದವ್ರು ಹಣೆ ಬರ ನಮಗೆ ಗೊತ್ತಾಗುತ್ತೆ. ಅದು ನೋಡಿ ಒಂದು ಸ್ವಲ್ಪ ಗಿಡಕ್ಕೆ ಯೂಸ್ ಮಾಡಿ ನೋಡಿರಿ. ಅದು ಇದಾದಮೇಲೆ ನಮಗೆ ಗೊತ್ತಾಗುತ್ತೆ. ಹಂಗೆ ಏನಾರು ಚೆನ್ನಾಗಿ ಆಗುತ್ತೆ ಅನ್ನೋದಿದ್ದರೆ ಇಡೀ ತೋಟಕ್ಕೆ ಯೂಸ್ ಮಾಡ್ಬೋದು.
ಒಂದು.
ಒಂದು ಚೀಲ ತಗೊಂತೀನಿ ಅಂದ್ರೆ 1,500 ರೂಪಾಯಿ ಬೇಕು. ಇದು ಬರೀ 3,500 ರೂಪಾಯಿಗೆ ಮುಗ್ದೇ ಹೋಗುತ್ತೆ. ವರ್ಷಕ್ಕೆ 3 ಸಲ ಹಾಕ್ಬಿಟ್ರೆ 10,000 ರೂಪಾಯಿ ಕೆಲಸನೇ ಮುಗ್ದೋಗ್ಬಿಡುತ್ತೆ. ಗೌರ್ಮೆಂಟ್ ಗೊಬ್ಬರ ಒಂದು ಸಲ ಹೋಗಿ ಹಿಂಗೆ ತಗೊಂಬರ್ತೀನಿ ಅಂದರೆ 10,000 ಅಲ್ಲ 15,000 ರೂಪಾಯಿನೂ ಇದ್ರೂ ಸಾಲಲ್ಲ. ಈಗ ನೋಡಿದ್ರೆ ಅದು ಭಾರಿ ರೇಟು ಡಿಮ್ಯಾಂಡ್ ಆಗಿಬಿಟ್ಟಿದೆ. ನೋಡಿ ಯೂಸ್ ಮಾಡ್ಬೋದು, ಒಳ್ಳೆ ಚೆನ್ನಾಗಿದೆ ಕ್ವಾಲಿಟಿ.